ಇಲ್ಲವ, ಜಾಸ್ತಿಯಾಗಿ ಅವನಿಲ್ಲ.
ಹಾಂ ಹಾಂ ಹಾಂ.
ಇವನು ಮಾತ್ರ ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಪಿಕ್ ಎಲ್ಲ ವೈರಲ್ ಉಂಟಲ್ಲ.
ನರೇಶ್ ಯಾರು? ಕೊಂಬೆಟ್ಟು ವಿದ್ಯಾವರ್ಧಕ ಸಂಘ, ವಿದ್ಯಾವರ್ಧಕ ಸಂಘನ ಅದು ಹೆಸರು, ಕಾಲೇಜ್ ಹೆಸರು.
ಅಲ್ಲ, ಕಾಲೇಜ್ ಹೆಸರಲ್ಲ ಅದು, ಅದು ಇದು ಸ್ಟೂಡೆಂಟ್ ಸಂಘ.
ಕೊಂಬೆಟ್ಟು ವಿದ್ಯಾವರ್ಧಕ ಸಂಘದ ಉಪಾಧ್ಯಕ್ಷನ? ಅಧ್ಯಕ್ಷರು ಯಾರು ಅದಕ್ಕೆ? ನಿನ್ನ ಹೆಸರಲ್ಲಿ ಕೊಟ್ಟಿಲ್ವಾ?
ಅಲ್ಲಿ ಕೊಟ್ಟಿದ್ದು. ಕಾಲೇಜ್.
ಕಾಲೇಜಲ್ಲಿ ಕೊಟ್ಟಿದ್ಯಾ? ಒಂದು ಫೋಟೋ ಕೇಳ್ತಿದಾರಂತ, ಯಾರು ಕೇಳ್ತೀಯ?
ಅಲ್ಲ, ಅವನದ್ದು ಸಿಕ್ಲಿಲ್ಲ. ಇವನದ್ದೊಂದು ಫೋಟೋ ಸಿಕ್ಲಿಲ್ಲ. ಯಾರ್ದು? ರೂಪೇಶ್ ಅದು. ಇವನದ್ದು ಸಿಕ್ಕಿದ್ದು. ಇವನ ಸಿಕ್ಕಿದ ಕೂಡಲೇ ಅದನ್ನು ಸೋಷಿಯಲ್ ಮೀಡಿಯಲ್ಲಿ ಹಾಕಿ ಆಗಿದೆ.
ಅಲ್ಲ, ಈ ಒಂದು ರೂಪೇಶ್ ಫೋಟೋ ಕೇಳಿದ್ಯಾ?
ಅದು ಟ್ರೋಲ್ ಪೇಜ್ ಅವರು, Troll page ಅವರು.
ಯಾವ ನಂಬರ್? ರೋಲಲ್ಲ.
ಏನಿದ್ರು ಪೊಲೀಸರು ನೋಡ್ಕೊಳ್ತಾರೆ, ನಿಮಗೆ ನ್ಯಾಯಯುತವಾಗಿ ಪೊಲೀಸರು ಮಾಡ್ತಾರೆ. ನೀವೇನು ಇದು ಬಸ್ ಸ್ಟ್ಯಾಂಡಲ್ಲಿ ಅವರಲ್ಲಿ ಮಾತಾಡೋದು, ಇವರಲ್ಲಿ ಮಾತಾಡೋದು, ಹೋಗೋ ದಾರಿಯಲ್ಲಿ ಮಾತಾಡೋದು, ಯಾವುದಕ್ಕೂ ನೀವು ಆಸ್ಪದ ಕೊಡಬಾರ್ದು. ಮತ್ತೆ ಅದು ಕೇಸ್ ಬೇರೆನೇ ಆಗ್ತದೆ. ಅದಕ್ಕೆಲ್ಲ ಆಸ್ಪದ ಕೊಡಬೇಕು. ಏನಿದ್ರು ಪೊಲೀಸ್ ನಿಮಗೆ ಗೊತ್ತುಂಟಲ್ಲ, 2-3 ದಿನ ನೀವು ನೋಡಿದ್ರಲ್ಲ ನೀವು, ಪೊಲೀಸರು ಕೆಲಸ ಮಾಡ್ತಾರೆ. ನೀವು ಯಾವುದೇ ರೀತಿಯಲ್ಲಿ ಮಾತಾಡೋದು ಬೇಡಿ, ನಿಮ್ಮೊಳಗೆ ಮಾತಾಡೋದು ಬೇಡಿ. ಬಸ್ ಸ್ಟ್ಯಾಂಡಲ್ಲಿ ಜನ ಸೇರುವುದು, ಹೋಗೋ ದಾರಿಯಲ್ಲಿ ಜನ ಸೇರುವುದು, ಶಾಲೆಯಲ್ಲಿ ಸೇರುವುದು, ಇದೆಲ್ಲ ಮಾಡ್ಲಿಕ್ಕೆ ಹೋಗೋದು ಬೇಡಿ.
ಮತ್ತೆ ಮೊಬೈಲಿಗೆಲ್ಲ ಕೆಲವು ಇದು ಬಂದ್ರೆ ಅದನ್ನು ಫಾರ್ವರ್ಡ್ ಮಾಡುದು ಅದೆಲ್ಲ ಮಾಡ್ಲಿಕ್ಕಿಲ್ಲ, ಆಯ್ತಾ?
ಏನಿದ್ರು ಮೆಸೇಜ್ ಆ ಕಡೆ ಫಾರ್ವರ್ಡ್ ಮಾಡ್ಲಿಕ್ಕೆ ಹೋಗೋದು ಬೇಡಿ. ಏನಿದ್ರು ನೀವಾಗಿ ಮೆಸೇಜ್ ಮಾಡೋದಾಗ್ಲಿ ಫಾರ್ವರ್ಡ್ ಮಾಡೋದೇ ಮಾಡ್ಲಿಕ್ಕೆ ಹೋಗೋದು ಬೇಡಿ. ಈ ನಿಮಗೆ ಸಮಸ್ಯೆ ಇದ್ದರೆ ಸೀದಾ ಸ್ಟೇಷನಿಗೆ ಬನ್ನಿ, ಆಯ್ತಾ?
ಸೀದಾ ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಆಯ್ತು, ಆಯ್ತಾ?
ನಮ್ಮಲ್ಲಿ ಹೇಳಿ, ನಾವು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನೆಲ್ಲ ಮಾಡ್ತೇವೆ.
ಇನ್ಸ್ಪೆಕ್ಟರ್ ನಂಬರ್ ತಗೊಂಡಿದ್ದೀರಲ್ಲ, ಅವ್ರಿಗೆ ಡೈರೆಕ್ಟ್ ಕಾಲ್ ಮಾಡಿ ಹೇಳಿದ್ರೆ ಆಯ್ತು.
ಇನ್ಸ್ಪೆಕ್ಟರ್ ನಂಬರ್ ತಗೊಂಡಿದ್ರಲ್ಲ, ಏನಿದ್ರು ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ, ಇಲ್ಲಾಂದ್ರೆ ಸೀದಾ ಸ್ಟೇಷನಿಗೆ ಬನ್ನಿ.
ಏನೇ ಸಮಸ್ಯೆ ಇದ್ರೆ ನೀವು ಇಲ್ಲಿ ಬರೋ ಅವಶ್ಯಕತೆನೇ ಇಲ್ಲ, ಆಯ್ತಾ?
ಎಲ್ಲರೂ ಬರೋದು, ಒಂದೆರಡು ಲೀಡರ್ ಯಾರಾದ್ರೂ ಎರಡು ಜನ ಬನ್ನಿ, ಬಂದು ಇಲ್ಲಿ ಹೇಳಿ, ನಾವು ನೋಡ್ಕೊಳ್ತೇವೆ. ಏನಿದ್ರು ನಾವು ನೋಡ್ಕೊಳ್ತೇವೆ. ನೀವು ಯಾವುದೇ ರೀತಿ ನಿಮ್ಮಿಂದಾಗಿ ಏನು ಇದಾಗಬಾರ್ದು, ಗೊತ್ತಾಯ್ತಲ್ಲ? ಒಳ್ಳೆ ಹುಡುಗರು ನೀವೆಲ್ಲ, ನಮ್ಗೆ ಗೊತ್ತಿದೆ, ಆದ ಕಾರಣ ನಿಮ್ಗೆ ಹೇಳ್ತಾ ಇದ್ದೀನಿ, ಆಯ್ತಾ? ಹೋಗಿ ಎಲ್ಲ ಎಕ್ಸಾಮ್ ಉಂಟು ಈಗ? ಹಾಂ, ಹೋಗಿ ಎಕ್ಸಾಮ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.